ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಕಾಂಗ್ರೆಸ್ ವಿರುದ್ಧ ಹೋರಾಟ ಇನ್ನಷ್ಟು ಬಲಗೊಳಿಸುವುದಕ್ಕೆ ಬಿಜೆಪಿ ಹೊರಟಿದೆ. ಆದರೆ ಬಿಜೆಪಿಯಲ್ಲಿನ ಬಣಗಳ ಕಿತ್ತಾಟ ಹೋರಾಟದ ಸ್ಪಿರಿಟ್ಗೆ ತಣ್ಣೀರೆರಚುವಂತಾಗ್ತಿದೆ. ದಾವಣಗೆರೆಯ ಎರಡು ಬಣಗಳ ಕಿತ್ತಾಟ ಬಿಜೆಪಿ ಕೋರ್ ಕಮಿಟಿಯಲ್ಲೂ ಪ್ರತಿಧ್ವನಿಸಿದೆ.
ರಾಜ್ಯ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿಯ ಸೌಂಡ್ ಜೋರಾಗ್ತಿದೆ. ಮುಂಬರುವ ಗ್ರೇಟರ್ ಬೆಂಗಳೂರು ಪಾಲಿಕೆ ಚುನಾವಣೆ ಮತ್ತು ನಗರಸಭೆ, ಪುರಸಭೆ, ಪಂಚಾಯಿತಿ ಚುನಾವಣೆ ಕಾರ್ಯತಂತ್ರ ಬಿರುಸುಗೊಂಡಿದೆ. ಇದರ ನಡುವೆ ಬಿಜೆಪಿ ಪಾಳೆಯ ಫುಲ್ ಅಲರ್ಟ್ ಆಗಿದೆ. ನಿನ್ನೆ ಬೆಂಗಳೂರಿನ ಪಕ್ಷದ ಕಚೇರಿಯಲ್ಲಿ ನಡೆದ ಸಭೆಯಲ್ಲಿ ಭಿನ್ನಮತ ಶಮನ ಮತ್ತು ಮುಂಬರುವ ಚುನಾವಣೆಗಳ ಕಾರ್ಯತಂತ್ರ ಬಗ್ಗೆ ಚರ್ಚಿಸಲಾಗಿದೆ. ದಾವಣಗೆರೆ ಬಿಜೆಪಿ ಬಣಗಳ ಬಡಿದಾಟದ ಪ್ರತಿಧ್ವನಿ. Renukacharya ವಿರುದ್ಧ ಕ್ರಮಕ್ಕೆ ಸಿದ್ದೇಶ್ವರ್ ಪಟ್ಟು. ರಾಜ್ಯ ಬಿಜೆಪಿ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಮತ್ತು ರಾಜ್ಯಾಧ್ಯಕ್ಷ Vijayendra ಸಮ್ಮುಖದಲ್ಲಿ ನಡೆದ ಕೋರ್ ಕಮಿಟಿ ಸಭೆಯಲ್ಲಿ ಪಕ್ಷದೊಳಗಿನ ಭಿನ್ನಮತಕ್ಕೆ ಮದ್ದರೆಯಲು ಯತ್ನಿಸಲಾಯಿತು. ದಾವಣಗೆರೆಯಲ್ಲಿನ ಜಿಎಂ ಸಿದ್ದೇಶ್ವರ್ ಮತ್ತು Renukacharya ಬಣಗಳ ಜೊತೆ ಪ್ರತ್ಯೇಕ ಸಭೆ ನಡೆಸಲಾಯಿತು. ಮೊದಲಿಗೆ ಶಾಸಕ ಬಿಪಿ ಹರೀಶ್ ಸೇರಿದಂತೆ ಸಿದ್ದೇಶ್ವರ್ ಬಣದ ಆರು ನಾಯಕರು ಮಾಜಿ ಸಚಿವ Renukacharya ಟೀಂ ವಿರುದ್ಧ ಕೆಂಡಕಾರಿದ್ದಾರೆ. ಲೋಕಸಭೆ ಚುನಾವಣೆಯಲ್ಲಿ ತಮ್ಮ ಪತ್ನಿ ಸೋಲಿಗೆ Renukacharya ಕಾಂಗ್ರೆಸ್ ಜೊತೆ ಮಾಡಿಕೊಂಡಿರುವ ಹೊಂದಾಣಿಕೆಯೇ ಕಾರಣ. ಹಾಗಾಗಿ ರೇಣುಕಾ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತ ಸಿದ್ದೇಶ್ವರ ಟೀಂ ಪಟ್ಟು ಹಿಡಿದಿತ್ತು ಎನ್ನಲಾಗಿದೆ. ಅಲ್ಲದೆ ಜಿಲ್ಲಾಧ್ಯಕ್ಷರ ಬದಲಾವಣೆಗೂ ಬೇಡಿಕೆ ಇಡಲಾಯಿತು ಎನ್ನಲಾಗಿದೆ. ಸಿದ್ದೇಶ್ವರ್ ಕಿತಾಪತಿಗೆ ಬ್ರೇಕ್ ಹಾಕಿ Renukacharya ಒತ್ತಡ. ಸಿದ್ದೇಶ್ವರ್ ಪಕ್ಷ ಸಂಘಟಿಸಲು ನಯಾ ಪೈಸೆ ಕೆಲಸ ಮಾಡಿಲ್ಲ, ಗಬ್ಬರ್ ಸಿಂಗ್ ರೀತಿ ವರ್ತಿಸ್ತಾರೆ, ಕಾರ್ಯಕರ್ತರು ಅವರ ವಿರುದ್ಧವಿದ್ದಾರೆ. ಸಿದ್ದೇಶ್ವರ್ ಚಿತ್ರದುರ್ಗ ಜಿಲ್ಲೆಗೆ ವಾಪಸ್ ಹೋಗ್ಲಿ ಅಂತ Renukacharya ಕಿಡಿಕಾರಿದ್ದಾರಂತೆ. ಅಲ್ಲದೆ ಕುಟುಂಬ ರಾಜಕಾರಣ ಅಂತ್ಯವಾಗಬೇಕು, ಆಗ ದಾವಣಗೆರೆ ಜಿಲ್ಲೆಯಲ್ಲಿ ಎಲ್ಲವೂ ಸರಿ ಹೋಗುತ್ತೆ ಅಂತ Renukacharya ಟೀಮ್ ಪಟ್ಟು ಹಾಕಿದೆ. ಅಂತಿಮವಾಗಿ ಎರಡು ಬಣಗಳ ವಾದ ಆಲಿಸಿರುವ ನಾಯಕರು ಹೈಕಮಾಂಡ್ ನಿರ್ಧಾರ ತೆಗೆದುಕೊಳ್ಳಲಿದೆ. ಆದರೆ ಬಹಿರಂಗವಾಗಿ ಮಾತನಾಡದಂತೆ ಎರಡೂ ಬಣಕ್ಕೂ ಸೂಚಿಸಲಾಗಿದೆ. Harish, T V nine, Bengaluru.